ಬೇಬಿ ಹೆಂಗೈತಿ ಗಾರ್ಡನ?
ಈಗ ಚಂದ ಐತಿ ಖರೆ. ಇಲ್ಲಿ ಒಮ್ಮೆ ಕರ್ಕೊಂಬಂದಿಲ್ಲ ನೀ ನಂಗ.
ನಾ ಹಂಗೆ ಅವಾಗ ಅವಾಗ ಬಂದು ಹೋಗಿರ್ತೀನಲ್ಲ, ಅದಕ್ಕೆ ಹಂಗೆ ಸುಮ್ಮನೆ ದೋಸ್ತರ ಜೋಡಿ ಇದ್ದಾಗ ಬಿಸಿಲು
ಹಾ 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 ಬಿಸಿಲು ಭಾಳ ಐತಿ,
ಎಲ್ಲ ಕುಂದ್ರ ಭಾಳ ಚಲೋ ಐತಲ್ಲ ಎಲ್ಲ.
ಚಲೋ ಐತಿ. 2 ವರ್ಷ ಆಯ್ತು ಮದ್ವೆಯಾಗ, ನೀವು ಒಂದ್ ದಿನಾನು ಕರ್ಕೊಂಬಂದಿಲ್ಲ ಅಲ್ಲಿ ಇಲ್ಲಿ.
ಕೆಲಸ ನಡೆದಿತ್ತು ನಾ ಇವು ಎಲ್ಲ ರೋಡ್ ಈಗ ಮಾಡ್ರ ಹೊಸ್ದಾಗಿ.
ಹಾ ಹಾ
ಮೊದಲು ಏನೂ ಇದ್ದಿತ್ತಲ್ಲ. ಏ ಭಾಳ ಸಿಕ್ಕಂಗೆ ಮುಳ್ಳಿದ್ದು ಇಲ್ಲಿ, ಹಂದೆಲ್ಲ ಅಡ್ಡಾಡ್ತಿದ್ದು ಇಲ್ಲಿ.
ಹಂದಿ ಅಡ್ಡಾಡುವಾಗ ನೀ ಯಾಕೆ ಬರ್ತಿದ್ದಿಲ್ಲಿ?
ಸಂಡಾಸ್ಕಿಲ್ಲೇ ಬರ್ತಿದ್ದೆ ನಾವು.
ಛೀ ಹೊಲಸು.
ಈಗೆಲ್ಲ ತೆಗೆದು ಗಾರ್ಡನ್ ಮಾಡ್ರ
ಒಂದು ಪಾಯ್ಖಾನೆ ಕಟ್ಟಿಸ್ಕೊಕಾಗಿಲ್ಲ ನಿಮಗೆ ಅವಾಗ?
ಈಗ ಆಗ್ಯಾವು. ಅವಾಗ ಏನಿತ್ತು ಪೈಖಾನೆ.
ಹೇ ಬಿಡಪ್ಪ ನೀನೇನು.
ಇವತ್ತ ಆಫೀಸ್ ಸೂಟಿ ಐತೆ ನೀನು ಕರ್ಕೊಂಬರ್ತೀನಿ, ದಿನ ಕೇಳ್ತಿದ್ದು ನನಗೆ, ಅಲ್ಲಿ ಕರ್ಕೊಂಡೋರಿ ಇಲ್ಲಿ ಕರ್ಕೊಂಡೋರಿ ಅಂತ.
ಹ್ಞೂ ಚಂದ ಐತಿ ಪ್ಲೇಸ್, ಇಷ್ಟ ಆತು.
ಚಲೋ ಐತ್ಲ, ಹೆಂಗೆ ಅನಿಸ್ತಾ ಐತೈತಿ ನಿಂಗೆಲ್ಲ?
ಹ್ಞೂ ಮಸ್ತ್ ಅನ್ಸತೈತಿ. ಊಟ ಅದು ಕಟ್ಕೊಂಡ್ ಬರೋದೈತಿ ನೋಡ.
ಹೆಂಗೆ? ಹಾಂ, ಎದಕ್ಕೆ?
ಇಲ್ಲೇ ಕೂತು ಕುಂತು ಊಟ ಮಾಡಿ ಸಂಜೆಗೆ ಹೋಗ್ತಿದ್ವಿ ಮನೆಗೆ.
ಹೌದನು? ನೆಕ್ಸ್ಟ್ ಟೈಮ್ ಬರಾಗ ಏನು ಮಾಡಮು, ಅವು ಗ್ಯಾಸ ಒಂದು ಟಮ್ ಟಮ್ಗೆ ಹೇರ್ಕೊಂಡು ಗ್ಯಾಸ ಒಲಿ ಬೊಗೋಣಿ ಅಕ್ಕಿ ಎಲ್ಲ ಹೇರ್ಕೊಂಬಂದು ಇಲ್ಲೇನು ಇಲ್ಲ, ಇಲ್ಲೇ ಒಲಿ ಚಾಲೂ ಮಾಡಿಬಿಡಮ್ ಇಲ್ಲೇ.
ಹ್ಞೂ ಹ್ಞೂ ಎಗ್ ರೈಸ್ ಅಂಗಡಿ
ಹಾಂ, ಇಲ್ಲೇ ಎಗ್ರೆಸ್ ಮಾಡ್ಕೊ. ಹೆಂಗೋ ಬಂದವ್ರಿಗೆ ಇದು ಅಲ್ಲಿ ಬ್ಯಾದೋ ಬಿದಿನ ಚಾಲೂ ಮಾಡಮ್ಮ ಸೂಟಿ ಇದ್ದಿನ.
ನಾ ಊಟ ಮಾಡಕ್ ಇವತ್ತೊಂದ್ ದಿನ ಚಂದ ಅನ್ಸಾತೈತಿ ಪ್ಲೇಸ್. ಇಬ್ರು ಕೂಡಿ
ಮನ್ಯಾಗ ಅವು ಇಟ್ಟು ತಿಂದು ಬಂದಿಯಾರ ಮತ್ತೆ ಬೇಕಾ? ಎಷ್ಟು ಕೂಳಿ ಬರ್ದಾಗಿರೋದು ಹುಟ್ಟಿ ಏನು?
ಇಷ್ಟ ತಿಂತೀನಿ ನಾ ಮನ್ಯಾಗ. ನೀ ಇಷ್ಟ
ಎಷ್ಟದು ಬೆಟ್ರ ಹಂಗಂದು ಎಷ್ಟು ತಿತ್ತಿದೆ ಹೇಳು?
ಇಷ್ಟು.
ಹಾಂ, ಯಾಕೆ ಈಗ ಹೆಂಗೆ ಬತ್ತು?
ಹಾಂ, ನಾ ಇಷ್ಟು ತಿಂದ್ರೆ ನೀ ಇಷ್ಟು ತಿಂತಿಲ್ಲ.
ನಾ ಏನು ಅಕ್ಕಿ ತಿಂದು ಬರ್ತೀನಿ, ನೀನೇ ಗಬ ಗಬ ಎಲ್ಲ ತಿತ್ತಿ.
ಹೊಟ್ಟಿ ನೋಡಲ್ಲಿ, ನಾನು ನೋಡು. ನಾ ತಿಂದಿ, ನೀ ಬರುವಾಗ ತಿಂದಿ, ಅದಕ್ಕೆ ನಿಂದು. ಹ್ಞೂ
ಏನೂ ತಿಂದಿಲ್ಲ ನಾ.
ಅಲ್ಲ ಬಿಡು, ಈಗ ಸುಮ್ಮ ತಿನ್ನೋದು ಹೊಟ್ಟೆ ಕಡಿತೈತಿ.
ಇವತ್ತು ಸೂಟಿ ಐತಿ, ಆಫೀಸ್ ಸೂಟಿ ಇದ್ರೂ ನೆಮ್ಮದಿಯಾಗಿರಕ್ಕೆ ಬಿಡೋಲ್ಲ. ಈಗ ಎಷ್ಟೇ ಕಾಡ್ತೀಯ ನನಗೆ, ಮನ್ಯಾಗಿದ್ರು ಕಿರಿಕಿರಿ, ಹೊರಗೆ ಬಂದರು ಕಿರಿಕಿರಿ. ಇಲ್ಲಿ ನಾ ತಿರ್ಗಾಡಕ್ಕೆ ಬಂದೀವಿ, ಜಗಳ ಮಾಡಕ್ಕೆ ಬಂದೆ. ಬಾ ನಡಿ ಮನೆಗೆ ಹೋಗಂ ಬಾ.
ಬೇಡ, ನಾವಲ್ಲೇ ನಾ ಸಂಜೆ ಮಟ್ಟ ಇಲ್ಲ ಕುಂಡಿರ್ತೀನಿ. ನಾ 5 ಗಂಟೆ ಬೇಡ, ನಾ 5 ಗಂಟೆ ಮಟ್ಟ ಇಲ್ಲ ಕುಂಡಿರ್ತೇನೆ.
ಅಲ್ಲೇ ಹೋಗಿ ಜಗಳ ಆಡಮ್ ಬಾಲ. ಹ್ಞೂ ಪಾಪ ನಾ ಹೇಳ್ತಿ, ಎಲ್ಲಿ ಮನೆ ಬಿಟ್ಟು ಎಲ್ಲಿ ಕರ್ಕೊಂಡು ಹೋಗಲ್ಲಪ್ಪ, ಒಂದಿನ ಸೂಟಿ ಇದ್ದ ನಾ ಕರ್ಕೊಂಡು ಬರ್ಬೇಕಂತ ನಾ ಬರ್ರ, ಇಲ್ಲಿ ಜಗಳ ಚಾಲೋ ನಿಂದು.
ನಂಗೆ ಅದು ಬೇಡ.
ಹ್ಞೂ
ನೀ ರಾತ್ರಿ ಮೊಬೈಲ್ದಾಗ ಯಾರ ಜೊತೆ ಚಾಟಿಂಗ್ ಮಾಡತ್ತಿದ್ದ ಅದು ಬೇಕು.
ನಾ ಎಲ್ಲಿ ಚಾಟಿಂಗ್ ಮಾಡೀನಿ?
ನಾ ನೋಡೀನಿ.
ಏ ಅದ ಆಫೀಸ್ ವರ್ಕ್ ಇತ್ತು ಹೇಳೋದು.
ಹಾಂ, ನಾ ಯಾವಾಗ ಮಾಡೀನಿ ಅಂತ ಕೇಳಿದೆಲ್ಲ, ಈಗ ಹೆಂಗೆ ಹೇಳಿದೆ?
ಆ ಹುಡುಗಿಯರ ಜೋಡಿ ಅಂತಲ್ಲ, ಯಾರು ಆಫೀಸ್ದವ್ರ ಜೋಡಿ.
ನಾ ಹುಡುಗ್ಯಾರ ಜೋಡಿ ಅಂತ ಯಾವಾಗ ಅನ್ನಿ?
ಮತ್ತೆ ಯಾರ ಜೋಡಿ ಅಂದ್ರೆ ಮತ್ತೆ ನೀ ಸಮಸ್ಯೆ ಆಗ್ತಿಲ್ಲ ನನ್ನ ಮ್ಯಾಲ.
ಹಾಂ, ನೀ ಹುಡುಗ್ಯಾರ ಜೋಡಿ ಮಾಡಿ ನಂಗೆ ಗೊತ್ತಾತು, ಅದಕ್ಕೆ ನೀ ಹುಡುಗ್ಯಾರ ಅಂತ ಹೇಳಿ. ಈಗ
ಏ ನಾ ಯಾವ ಹುಡುಗಿಯರ್ ಜೋಡಿ ಮಾಡಲಿ? ನೀನ ಒಂದು ದೊಡ್ಡ ರಾಕ್ಷಸಿ ಆಗಿ ನನಗೆ ನಿನ್ನ ಗಂಟು ಬಿದ್ದದೆ ವಜ್ಜಿ, ಮತ್ತೆ ಆ ರಾಕ್ಷಸಿ ಗಂಟು ಹಾಕೊಳ್ಳೋಣ.
ನಾ ರಾಕ್ಷಸ ನಿನಗ?
ಮತ್ತು ಅಟ್ಟೆ ಜೀವ ತಿತ್ತಿಯಲ್ಲ
ಆಯ್ತು, ನಾನು ನಿನ್ ಬಿಟ್ಟು ಹೋಕಂತ ತಗೋ, ನೀ ಇರುವಂತೆ ಒಬ್ಬನ.
ಎಲ್ಲ ರಕ್ತ.
ಹ್ಮ್ ಹಾ, ಹಾಲು ಕುಡು ಕುಂದ್ರಂತೆ.
ಹ್ಞೂ, ತಣ್ಣ ಕುಂದ್ರಾಕತ್ತಿ. ಹ್ಞೂ, ಬರೇ ಇದೇ ಹೊಯ್ಕೊ ಬಿಡ್ಕೊ, ಯಾವಾಗ ನೋಡೋದು ಸಮಸ್ಯೆ.
ಹ್ಮ್
ಆಫೀಸ್ನಾಗ ಹೋದ್ರೆ ಆಕಿ ಎಲ್ಲಿ ಹೋಗ್ಯಾಳ? ಮೊನ್ನೆ ಏನು ಫೋನ್ ಮಾಡಿದೆ, ಅದೇ ಫೋನ್ ಮಾಡಿದೆ ಗೊತ್ತೇನು?
ಹ್ಮ್ ಹೇಳ ಹೇಳ,
ಏನು ಫೋನ್ ಮಾಡಿದೆ? ಎಲ್ಲಿದ್ದೀರಿ ಅಂದ್ರೆ ಆಫೀಸ್ನಾಗ ಇದೀನಿ. ಯಾಕಂತ ನಾವು ಕೆಲಸದಾಗ ಓಡಿ ಹೋಗ್ಯಾಳತ್ತಂದು. ಅಂದ್ರೆ ಆಕಿನ ಜೋಡಿ ನಾವು ಓಡೋಕಿನಿ ಏನು? ಎಟ್ಟರ ಸಂಶಯ ತಿತ್ತಿ, ಸಂಶಯ ಪಿಚಾಸಿಗೆ ಅಲ್ಲ.
ಕೆಲಸಕ್ಕೆ ಜೊತೆ ನಿಂದ ಏನ್ ಮಾತದು ಹೇಳಂಗ.
ಸಾವು ಬರ್ಬೇಕಾದ್ರೆ ಸಂಶಯ ಬರಬಾರ್ದು.
ನನಗ್ ಸಾವು ಬರ್ಲಿ, ನಿನ್ ಸಂಬಂಧ ಸಂಶಯ ಮಾಡ್ಕೊಂಡ್ ನನ್ BP race ಆಗಿ ಕಲ್ಲನು ಇಲ್ಲಿ ನನ್ ತಲೆ ಮ್ಯಾಗ ನಾನು ಹೊಡ್ಕೋಬೇಕನ್ನೋ ಸಿಟ್ಟು ಬರತೈತ್ ನಂಗ.
ಹ್ಞೂ,
ಎಲ್ಲ ಹೊಂಟಿ ಕುಂದ್ರ, ನೀ ಹೇರ್ತಿದ್ದ ನನ್ ತಲೆ ಮ್ಯಾಗ ಗೊತ್ತೈತಿ.
ಕಲ್ ತರಕ. ಹ್ಞೂ,
ಹಾ, ನೀ ಏನು ಮನ್ಯಾಗ ಕೆಲ್ಸದಕ್ಕೆ ಜೊತೆನೂ ಅಷ್ಟು ಕ್ಲೋಸ್ ಆಗಿ ಮಾತಾಡ್ತಿ?
ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು.
ಇದು ಹಿಂಗಿರಬಾರ್ದು, ಅಕ್ಕ ತಂಗಿ ಸಂಬಂಧ ಇಟ್ಕೋಬೇಕ.
ಮತ್ತೆ ಯಾರಂದೆ
ಮತ್ ಹಿಂಗೆಲ್ಲ ಯಾಕೆ ಮಾಡಿ ತೋರಿಸ್ತಿ?
ಅವ್ರ ಜೋಡಿ ಫ್ರೆಂಡ್ಲಿ ಆಗಿರ್ಬೇಕಪ್ಪ ಅಂದೆ.
ಬೇಡ ನನಗ, ನಂಗೆ ಇಷ್ಟ ಆಗಲ್ಲ.
ಅಂದ್ರೆ ಅವ್ರು ಚಂದಾಗಿ ಕೆಲಸ ಮಾಡ್ತಾರ.
ಹ್ಞೂ, ನಾವ್ ಹೇಳಿರ್ ಮಾಡ್ತಾರ ಅವ್ರು, ಗಂಡ್ಮಕ್ಳು ಹೇಳಿರೋ ಚಂದಾಗೆ ಮಾಡಲ್ಲ ಅವ್ರು.
ನೀ ಕೌಕನೆ ಮಾಡ್ತೇವೆ ಅವಕ್ಕ,
ಹೌದ, ಪಗಾರ ನೀ ಕೊಡ್ತಿ, ನಾ ಕೊಡ್ತೇನೆ ಅವ್ರಿಗೆ.
ನೀನೇ ಕೊಡ್ತಿ ಬಿಡು, ತಂದು ಕೊಡೋ ರೊಕ್ಕ ನಾನೇ ಇಲ್ಲ.
ಹ್ಞೂ, ಮತ್ತೆ ಮುಚ್ಕೊಂಡ್ ಕುಂದ್ರ. ನೀನ ಮಾಡ್ಯಾಕವ್ರ ಯಾರ?
ಮತ್ತೆ ಏನು ಮಾಡಿ ತಂದು ಹೋಗಾಡ್ತೀನಿ, ಮಾಡಾಕ್ತೀನಿ. ಮತ್ತು ನಿಂಗೇನು ಕಿಸಿಲಕ್ಕಾಗೀನಿ ಏನು?
ಈಗ ಆಗು ಸುದ್ದಿದು ಬೇಡ ಇಲ್ಲಿ. ನೀ ಯಾರ ನಿನ್ ದೋಸ್ತ ಗತೆ ಕಾಣ್ಸದ ನೋಡು.
ಯಾರು ನನ್ನ ದೋಸ್ತ ಅಲ್ಲ, ಯಾವದ ಯಾರಿಗೆ ಗೊತ್ತು.
ಅಲ್ಲ
ಹ್ಞೂ.
ಅನಾಥ ಮಗುವಾದೆ ನಾನು, ನನ್ನ ಹೆಂಡತಿನೂ ಓಡಿನೂ ಹೋಗ್ಯಾಳ. ಬಿಕಾರಿ ದೊರೆಯಾದೆ ನಾನು, ಕೂಳ್ ಮಾಡಾಕ ಹಾಕೋರು ಇಲ್ಲ. ಇವ್ ನಾಯಿ ಕಾಡ್ತು ಮರೆ ಹಚ್ಚ. ಇವ ಯಾರು ಕೂಡ ಕೂತಾನು? ಬೇಬಿ ಬಾಯ್. ಅವ್ನು ಹೆಂಡ್ತಿ ಅದಾಳೇನು? ಹ್ಞೂ, ತಡ್ಕೊಳಕ್ಕಾಗಲ್ಲ ಆಯ್ತಲ್ಲೋ ಅವನು. ನನಗೆ ಹೊಟ್ಟೆ ಉರ್ಯಾಕತ್ತಲ್ಲೋ ಯಪ್ಪ. ನಾನು ಹೆಂಡ್ತಿ ಒಂದು ಊರಿಗೆ ಹೋಗ್ಯಾಳ, ಇಂಥ ಗಾರ್ಡನ್ದಾಗ ಒಂಟಿ ಬೇವರ್ ಸಿಗತ್ತೆ, ನಾ ತಿರ್ಗಾಡಕತ್ತೀನಿ. ಹೆಂಗ್ರಿ ಅಲ್ಲಿ ಅವನು ನಂದು ಹಾಳಾಗ್ಯದ, ಅವಂದ್ರೆ ಉದ್ಧಾರ ಮಾಡ್ತೀನಿ, ನಾನು ಅವಂದು ಹಾಳೆ ಮಾಡ್ತೀನಿ ಹೋಗಿ. ಅವನು ಮೊದಲು ಅವ್ನ ಬಲ್ಲಿ ಹೋಗಿ ಚಂದಾಗಿ ಮಾತಾಡಿ ಫಿಟ್ಟಿಂಗ್ ಇಟ್ಟ ಹೊಕ್ಕೀನಿ. ಯಾಕಂದ್ರೆ ಅದ್ರಾಗ ಮೊದಲೇ ಫೇಮಸ್ ಅದೀನಿ. ಅದು ನೋಡಿ ಅವನು ಹೊಟ್ಟೆ ಕಡಿಲಾಕತ್ತದ. ನಾ ಮೊದಲೇ ಯಾರು ಫಿಟ್ಟಿಂಗ್ ಮಾಸ್ಟರ್ ಪರಮೇಶಿ ಅದೀನಿ, ಅವನವನು ಫಿಟ್ಟಿಂಗ್ ಇಟ್ಟ ಹೊಕ್ಕೀನಿ. ಏ ಬಗ್ಲಿ ಮನಿ ಮಶ್ಯ ಸರಿ ಬಸ್ಸು. ಯಾಕಂದ್ರೆ ಯಾರೇ ಹೆಣ್ಮಕ್ಳಿಗೆ ಕರ್ಕೊಂಡು ನಿಂತಿದ್ದಲ್ಲ ದೋಸ್ತ, ಜರ ಸರಿ ಇಲ್ಲೇ ಕುಂಡಿರ್ತೀನಿ ನಡ್ಬರ್ಕ.
ಹೇ, ಇದು ಬರ್ರಿ.
ಯಾರು ಇವರು?
ಆ ಮನೆಯವ್ರು ಅದಾರ ಮರ.
ನಿಮ್ಮ ಮನೆಯವರು?
ಹ್ಞೂ.
ಆ ಮೊನ್ನೆ ಮತ್ತೆ ಯಾರೇ ಗಾರ್ಡನ್ಗೆ ಇಲ್ಲಿ ಮೊನ್ನೆ ಇನ್ನೊಬ್ಬ ಕರ್ಕೊಂಡ್ ಬಂದಿದ್ದಿ.
ಹಾ
ಅದೇ ಹೇಳ್ದಲ್ಲೋ ಪರಿಮಳ ಅಂತ ಏನೋ ಅಂದೆಪ್ಪ.
ಏ ಯಾವ ಪರಿಮಳ? ಓ ಏನು ಹೇಳತ್ತಿ?
ಏ ನೀನೇ ಅಂದಲ್ಲ ಲೇ, ಎಷ್ಟು ಪರ್ಫ್ಯೂಮ್ ಹೊಡ್ಕೊಂಡ್ ಬಂದಿದ್ದು, ಪರ್ಫ್ಯೂಮ್ ಹೊಡ್ಕೊಂಡು ಪರಿಮಳ ಆತ ಅಂದೆಪ್ಪ ಅವತ್ತು.
ಅಣ್ಣ ಸೇಂಟ್ ಕೊಡ್ಸಿದಾರು.
ಹ್ಞೂ ಅವ್ವ, ಏನೋ ಪರ್ಫ್ಯೂಮ್ ಕೊಡ್ಸಿದತ್ತ, ಅದು ಹೊಡ್ಕೊಂಡ್ ಬಂದಿದ್ಲ ಹುಡುಗಿ, ಬಾಕಿನ ಹೆಸರು ಪರಿಮಳ ಆತ.
ನಾ ಅಣ್ಣ ಗೊತ್ತಿತ್ ನಂಗ, ನಂಗೆ ನಿನ್ ರಾತ್ರಿ ಇವ್ನ್ ಚಾಟಿಂಗ್ ಮಾಡತ್ತಿದ್ದ ನಾ.
ಹೌದಿಲ್ಲ?
ಹ್ಮ್
ಮತ್ತೆ ಇನ್ನೊಬ್ಬ ಹಚ್ಚಿ ಮೊನ್ನೆಪ್ಪ, ಇನ್ನೊಬ್ಬ ಲಾಸ್ಟ್ ಗಾರ್ಡನ್ ಅದಲ್ಲ ಅಲ್ಲಿ ಕಾಣ್ತಲ್ಲ ಇದು ಮೂರನೇ ಕ್ರಾಸ್.
ಇಲ್ಲಿ ಇನ್ನೂ ಒಂದೈತಣ್ಣ.
ಹ್ಞೂ ಇನ್ನೊಂದು ಗಾರ್ಡನ್ ಅದ ಆಚೆ ಕಡೆ. ಆ ಗಾರ್ಡನ್ಯಾಗ ಮೊನ್ನೆ ಈಕಿ ಕರ್ಕೊಂಡ್ ಬಂದಿದ್ದ ಯಾರ ಪುಷ್ಪ ಆತ. ಏನೇನು ಏನು ಪುಷ್ಪ ಯಾರು?
ಯಾರು?
ಅದೇ ನೀನೇ ಅಂದಲ್ಲೋ.
PUC ಪುಷ್ಪ.
ಹ್ಞೂ, PUC ಪುಷ್ಪ ಆತ ನೋಡ್ರಿ, PUC ಪುಷ್ಪ ಆತ ನೋಡ್ರಿ.
ಅವ್ವಾ
ಏ ಆಕೆ ಫ್ರೆಂಡ್ ಅದಾಳ,
ಹಾಂ,
ಯಾವ ಫ್ರೆಂಡ್
ಕ್ಲೋಸ್ ಫ್ರೆಂಡ್.
ಅದ್ರಾವಿ ನಾ ಅಲ್ಲಿ ನೋಡಿದ್ನವ, ಇಬ್ರು ಕೂಡ ಹಿಂಗೆ ಆಜು ಬಾಜು ನೀ ಹೆಂಗೆ ಕೂತೋಡು ಹಿಂಗೆ ಕೂತಿದ್ರು ಅವರು, ಹಿಂಗೆ ಬಾಜುನೇ ಕೂತಿದ್ರು.
ಹಿಂಗೆ ಅಣ್ಣ? ಒಂಚೂರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿಲ್ಲ.
ಏನೂ ಇಲ್ಲ, ನಾ ಅದಕ್ಕೆ ನಾ ಬರೋಣ ಸರಿತೀರಿ ಏನಂತಂದೆನ, ನೀವು ಸರಿಲಿಲ್ಲಲ್ಲ ಅದಕ್ಕೆ ತಿಳ್ಕೊಂಡು ನೀವು ಅಂತಿರ್ಬೇಕಂತ ಹೇಳಿ. ಅವನು ಸರಿ ಸರಿಲಿಲ್ಲ ಅವನು ಹಂಗೈತ
ಏನು ಹೇಳಾಕತ್ತಿ? ಅಲ್ಲಿ ಹೋಗಿ ನನ್ನ ಫ್ರೆಂಡ್ ಅದಾಳ.
ನೀ ಒಟ್ಟ ಏನೇನ್ ಮಾಡಿದಿ ಗೊತ್ತೈತ ನಂಗ.
ಮಗನಿ. ಈಗ ವರ್ಕೌಟ್ ಆಗ್ಲಕತ್ತದಪ್ಪ, ಈಗ ಚಂದಾಗೆ ರೂಪ
ನಾ ಏನೋ ಮಾಡ್ತೀನಿ ಖರೆ ಹೇಳ್ತೀನಿ.
ಅಣ್ಣ ಏನಂದಣ್ಣ?
ಇಲ್ಲವಿ. ಅದೇ ಅದು ನಾನು ನೋಡಿದ್ನಲ್ಲ ನಾನು. ಮತ್ತು ಆಫೀಸ್ನಾಗೂ ಕೂಡ ಮಾತಾಡ್ತಾನಿವ.
ಹಾ
ಹ್ಞೂ, ಮನೆಗೆ ಫೋನ್ ಬರ್ತಲ್ಲ ಆಫೀಸ್ನಾಗ ರಾತ್ರಿ ಅಂತೇಳಿ.
ಹ್ಞೂ, ರಾತ್ರಿ 1 ಗಂಟೆ ಮಟ್ಟ ಹೊರಗ್ ನಿಂತ್ ಮಾತಾಡಿ ಬರ್ತಾನ ಅಣ್ಣ.
ಹಾಂ ಹಾಂ,
ಅವರು ನಮ್ಮ ಬಾಸ್ ಹಚ್ತಾರ ಫೋನ.
ಯಾ ಅಣ್ಣ, ಒಂದ ಮೊಬೈಲ್ ಇಟ್ಕೊಂಡ್ರ ಇದು ಆಗಲ್ಲ ಅಂತ ಯಾರ ಯಾರ ಮೊಬೈಲ್ ಇಟ್ಕೊಂಡ ಅಣ್ಣ
ಬಾಸ್ ಹೌದಿಲ್ಲ
ಏ ಒಂದು ಆಫೀಸ್ ಕಡೆಯಿಂದ ಒಂದು ನಿನಗೆ ಫೋನ್ ಹಚ್ಚಕ.
ಅದು.
ನೋಡಲ್ಲಿ.
ಹ್ಞೂ, ಅದು ಬಾಸ್ ಹತ್ತ ಮಾಡ್ಯಾನಲ್ಲ ಅದನ್ನ. ಆಕಿನ ಹೆಸರ ಭವ್ಯ ಅಂಥೇಳಿ. ಹ್ಞೂ, ಭವ್ಯ ಅಂಥೇಳಿ ಆಕೆ ಏನದಲ್ಲ ಆ ಆಫೀಸಿನಾಗ ಕೆಲಸ ಮಾಡ್ತಾಳೆ.
ಏನು ಹೇಳತ್ತು ಮರ?
ಇವನ್ ಗುಡಾನೆ ಇವು ಏನು ಕುಡಿತಾಳ ನೋಡು, ಇವನ್ ಬಾಜುಕೆ ಕೊಂಡಿರ್ತಾಳೆ, ಅಲ್ಲಿ ಬಾಜುಕೆ ಇರ್ತಾಳೆ.
ಅಣ್ಣ ಗಪ್ಪಿರ, ಬಾಸ್ ಎಷ್ಟ್ ಗಂಟೆಗೆ ಫೋನ್ ಹಚ್ತಾರಣ್ಣ?
ಏ ಬಾಸ್ ನನ್ನ ಪ್ರಕಾರ ನೋಡ, ನಮ್ಮ ಸರ್ ನನಗಂತೂ ಒಂದಿನ ಫೋನೇ ಹಚ್ಚಲ್ಲವ. ನನಗೆ ಭಾಳ ಅಂದ್ರೆ 5:30 6ಕ್ಕೆ ಮುಗೀತು, ನಂದು ಹೊಳ್ಳಿ ಹಚ್ಚಂಗಿಲ್ಲ.
ಅಬಾ ಬಾ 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 ಬಾಸ್ ರಾತ್ರಿ 12 1 ಗಂಟೆ ಮಟ್ಟ ಹತ್ತಾನೆ ಇವಂಗ.
ಹ್ಞೂ
ಏ ಅಲ್ಲಿ ಮೇನ ನಾನೇ ಅದೀನಿ, ಅದಕ್ಕೆ ಎಲ್ಲರೂ ಎಲ್ಲ ಹುಡುಗಿಯರು ನನ್ನಂತಕ್ಕೆ ವರ್ಕ್ ಕಲಿಯಕ್ಕೆ ಬರ್ತಾರ. ನಾ ಕಲಿಸ್ತೀನಿ. ಏನು ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ?
ಆತ ನನ್ ಸತ್ಯಾನಾಶ ಆತೋ ಯಪ್ಪ. ಇವನ್ ಜೋಡಿ ಯಾಕಾರ ಮದ್ವಿ ಮಾಡ್ಕೊಂಡೇನೋ ನಾನ.
ಅವಿ ಇಲ್ಲವ, ಆದ್ರೂ ಇನ್ನೊಂದು ಕಡೆ ಹೇಳ್ತೀನಿ, ಚಲೋ ಹುಡುಗ ಅದಾನ, ಆದ್ರೆ ಏನೋ ತಪ್ಪು ತಿಳ್ಕೊಬೇಡ ಅವಿ.
ಎನ್ನ ನೀ ಬಂದ್ ಬಾ ಚಲೋ ಮಾಡಿದಿ ನೋಡಪ್ಪ.
ಏನು ಹೊಡಿದು ಬಡಿದು ಮಾಡ್ಬೇಡ, ಹುಡುಗ ಚಲೋ ಅದ ಅವ, ಹಂಗಾಗಿ ಹಂಗೇನು ಮಾಡ್ಬೇಡ. ಏನು ನಾ ಕೇಟ್ ಹೊಡೆದ್ರು ಅವೇನು ಹೊಡ್ಸ್ಕೊತಾನ, ಆ ಸಿಟ್ಟು ಮಾಡ್ಕೋಬೇಡ, ಹಂಗೇನು ಹೊಡಿಬೇಡವ. ನಾ ನಡಿಲೇವ.
ಅಣ್ಣ ಏನನ್ನಾರ ಹೇಳ್ತೀವೋ ನೀನ?
ಏ ಏನ್ರಿ ಹೇಳಾಗುತ್ತಿ ಒಮ್ಮರೆ?
ನಾ ಏನು ಹೇಳಿನೋ ಇದ್ದಿದ್ದು ಹೇಳಿನಲ್ಲ ಒಲೆ. ನಾ ಇನ್ನ ನಾಲ್ಕೈದು ಮಂದಿ ಹೆಣ್ಮಕ್ಳ ಹೆಸರು ಬಿಟ್ಟೀನಿ. 7th class Sunita, 10th class Kavita, ಮತ್ತು PUC ಪುಷ್ಪ.
ಹೂವ ಹೂವ ಯವ್ವ
ಅವ್ರ ಬಗ್ಗೆ ಹೆಸರು ಹೇಳಿ ನೀನು ಎಲ್ಲ. ನಾ ಏನು ಮೊನ್ನೆಪ್ಪ ಅದು ಯಾವುದೋ ಇಲ್ಲಿ ಈಗ ಇದೇ ಗಾರ್ಡನ್ ಕಾಣಿಸು, ಆ ಗಾರ್ಡನ್ದಾಗ ಯಾರಿಗೆ ಕುಣಿಸ್ಕೊಂಡು ಕೂತಿದ್ದ ಅವೇ ಅದನ್ನ ಹೆಸರು ನೆನಪಾಗಲ್ಲ.
ಯಪ್ಪ, ಮೊದಲು ಹೇಳ, ಅದು ಒಂದ್ ಹೆಸರು ಹೇಳಿ ನನಗೀಗ, ನನಗೆ ತಡ್ಕೊಳಕ್ ಆಗೋದಿಲ್ಲ.
ಗ ಗ ಗೌರಿ ನೋಡು, ರೈಟ್ ರೈಟ್, ಗೌರಿ ಗೌರಿ.
ಅಮ್ಮ ಗೌರಿ ಆಕಿ ನಮ್ಮ ಮನೆ ಬಾಜುಕಿನ ಮನ್ಯಾಗ ಕೆಲ್ಸದಾಕಿ.
ಹಾಂ ಹಾಂ, ಆ ಕಡೆ ನೋಡಿ ಬಂದಿತ್ತು ನೋಡಿ. ಹಾಂ, ಆದ್ರೂ ಸಿಟ್ಟಿ ಬರಬೇಡ, ಹಂಗೇನು ಹುಡುಗ ಹಂಗೇನು ಕಂಡಿಲ್ಲ ನನಗೆ, ಅದು ಚಲೋ ಅದು ಹಂಗೇನಿಲ್ಲ.
ಇಲ್ಲ
ಅವ ಅದು ನನ್ನ ಕೆಲಸ ವರ್ಕೌಟ್ ಆಯ್ತಪ್ಪ.
ಹೊಕ್ಕೋ ಏನ ತಗೋ ಅಂದೆ.
ಅವನಿಗೆ ಯಾಕ ನೀ ಮಾಡಿದ್ದೆಲ್ಲ ಹೇಳ್ಯಾನವ.
ನೋಡವ ನೋಡವ, ನಾ ಹೇಳಿದ ತಪ್ಪಿಗೆ ನೋಡವ, ಹೇಳಿದ ತಪ್ಪಿಗೆ ಹೋಗತ್ತ ನನಗೆ.
ಅಣ್ಣ ಚಲೋ ಮಾಡಿ ನೀವು ಜಾತ್ರೆ ಎಲ್ಲ ಇವತ್ ಐತಿ ಒಂದ್ ಇವನ್ ಇವಂದ್ ಐತಿ.
ಇಲ್ಲವ ಅವಿ ಹೊಟ್ಟೆ ಹೊಡಿಬೇಡ ಬಡಿಬೇಡ ಅವ. ನಾ ಹೋಗಿ ಬರ್ಲಿ ಅವ, ನಾನು ನಡ್ಲಿ ಅವ. ಹಾವ
ಅಣ್ಣ ನೀ ಬಂದ್ ಬಾಳ್ ಪುಣ್ಯ ಕೆಲಸ ಮಾಡಿಯ.
ಹಾವ, ನಾ ಬರ್ಲಿ ಅವ.
ಆಯ್ತು ತಗೋ ಅಣ್ಣ. ಇವತ್ತ ಅಣ್ಣ ಸಂಜೆ ಕಡೆ 5 ಗಂಟೆಕ ನಾನ್ ಬಸ್ ಹಚ್ಚಕ್ ಬರೋಂತೆ ಅಣ್ಣ.
ಹಾವ ಹಾವ, ಬರ್ತೀನಿ ಬರ್ತೀನಿ ಅವನ.
ನೀ ಊರಿಗೆ ಹೋಗ್ತೀನಿ ಇವತ್ತ, ಕುಂದ್ರ ಅಂತೇನಿ.
ಹಾವ ಬರ್ತೀನವ.
ಈಗೇನು ಬಸ್ ಪಾಸ್ ಫ್ರೀ ಮಾಡ್ರ
ಹೋಗ್ಲಲ್ಲ ಕುಂದ್ರ, ಹೋಗ್ತೀನಿ ನಾನು.
ಹೋಗ.
ಹೋಗೋದ ಬೇಕಾಗೈತ್ ನಿಂಗ, ಹೌದಿಲ್ಲ?
ಹಾಯ್ ಬೇಬಿ, ಏನಿಲ್ಲ.
ಇಲ್ಲಿ ಇವತ್ತ ಆಫೀಸ್ ಸೂಟಿ ಇತ್ತಲ್ಲ, ಅದಕ್ಕೆ ಇಲ್ಲಿ ಪಾರ್ಕಿಂಗ್ ತಿರ್ಗಾಡಕ್ ಬಂದಿದ್ದೆ.
ಹೌದಾ? ಈಕೆ ಯಾರು?
ನಾನು ಹೆಣ್ತಿ.
ಇಪ್ಪ ಹಿಂಗದ ಈಕೆ?
ಕಿ ಯಾರ
ನಾ ಕೆಲಸ ಮಾಡಕ್ಕೆ,
ನಿನ್ ಕೆಲಸ ಮಾಡಕ್ಕೆ?
ನಮ್ಮ ಆಫೀಸ್ನ್ಯಾಗ ಕೆಲಸ ಮಾಡಕ್ಕೆ.
ನಿಮ್ಮ ಆಫೀಸ್ನಾಗ ಕೆಲಸ ಮಾಡಕ್ಕೆ ಬೇಬಿ ಯಾಕನ್ನತ್ತಲ್ಲ ಅದು ಹೇಳ ನನಗ. ನಂಗ್ ಒಂದು ದಿನ ಅಂದಿಲ್ಲೋ ನಿನಗ.
ಬಾಗಲ್ ಮನಿ ಬಾಬು ಐತಲ್ಲ, ಅದಕ್ಕೆ ಬೇಬಿ ಅಂತ ಇಟ್ಕೊಂಡು.
ಎಟ್ರ ಹೆಸರು ಇಟ್ಕೋತೀವ ನಿನ್ನ ಹೆಸರು ಕರೆ ಕರೆ ಹೆಸರು ಬಾಗಲ ಮನಿ ಬಸ್ಯಾ.
ಏ ಬೇಬಿ, ಹಿಂಗ್ಯಾಕ್ ಮಾಡತ್ತಾಳ ಈಕೆ? ಏನಾಗ್ಯದ?
ಏ ಸುಮ್ಮ ಉಸಿರು ಮನಿ ಮಾಡಾತ.
ಇವನ್ ಈಕಿ ಮುಂದೆ ಬಾಬು ಅಂತ ಹೆಸರು ಹೇಳಿ, ನಿನ್ನ ಹೆಸರು ಬಸ್ಯಾ ಅಂತ ಗೊತ್ತೈತಿಲ್ವ?
ಹಾಂ
ಎಷ್ಟ್ ಮಂದಿ ಹೆಂಗಸರ್ ಮುಂದೆ ಇನ್ನ ಏನೇನ್ ಹೆಸರು ಹೇಳಿಯೋ ಯಾರಿಗ್ ಗೊತ್ತೀನಿ.
ಇರ್ಲ ಯಾವ್ದಾರ ಒಂದು.
ಏನಾಗೈತಿ ಇಟ್ಟ್ಯಾಕ್ ಜಿಗದಾಡಾಕತಿ?
ನೀ ನನ್ ಮುಟ್ಬೇಡ.
ಮತ್ತೇನು ಹಿಂಗೆ ಬಂದೆ ಇವತ್ತು ಈ ಕಡೆ?
ಸಂಡೇ ಅಲ್ಲ, ಸೂಟಿ ಇವತ್ತ, ಸುಮ್ ಹಂಗೆ ತಿರುಗಾಡಿ ಹೋಗ್ಬೇಕಂತೇಳಿ ಬಂದೆ.
ಹಾಂ ಇಲ್ಲೇ ಇಲ್ ದಿವಸನೇ.
ಇಲ್ಲೇ 4ನೇ ಕ್ಲಾಸ್.
ಓ ನೀ ಇಲ್ಲೇ 4ನೇ ಕ್ಲಾಸಿಗೆ ನಂದು ಅಲ್ಲೇ 3ನೇ ಕ್ಲಾಸ್ ಮನೆ ಐತಲ್ಲ, 4ನೇ ಮನಿ 3ನೇ ಕ್ಲಾಸಿಗೆ ಆ ಮನೆ ನಮ್ದು.
ಹಾ ಹಾ, ಮತ್ ನೋಡೇ ಇಲ್ಲಲ್ಲ ನಾ.
ನಾವು ಅಲ್ಲೇ ಆಫೀಸ್ನ್ಯಾಗ ಬರ್ತಿರ್ತೀವಲ್ಲ.
ಹೇ ಹೇ ಹೇ, ಆ ಮನಿ ನಿಂದ ಅಲ್ಲ, ಒಂದ್ ಬೆಡ್ರೂಮ್ ಖಾಲಿ ಐತ್, ಕರ್ಕೊಂಡ್ ಬಾ ಮನಿಗೆ.
ಹೌದಾ?
ಏ ಏನು ಗಪ್ಪ ಯಾಕೆ ವಚ್ಚೈತೆ ಮತ್ತೆ ಹಂಗೆ ಮನೆ ಕಡೆ ಬಂದಿಲ್ಲಲ್ಲ ಒಟ್ಟ, ಬಾ ಹಂಗೆ ಯಾವಾಗಾರ.
ಏ ಹಿಂಗ್ಯಾಕ್ ಮಾತಾಡ್ತಿದ್ದ ಇದು? ನಾ ನೋಡೇ ಇಲ್ಲ ನಿನಗ. ಆಯ್ತು, ಈಗ ನಿಂಗ್ ಗೊತ್ತಾಗೈತ್ಲ, ನೀನೇ ನಮ್ಮ ಮನೆ ಕಡೆ ಬಂದು ಹೋಗು.
ಇವಂಗ್ ನೋಡಿಲ್ಲ ತಗೋ, ಚಂದ ಅದ ನೋಡಿ ಇನ್ನೊಮ್ಮೆ ತಗೋ ನೋಡ.
ನಾ ಆಫೀಸ್ದಾಗ ಅವ್ರಿಗೆ ದಿನ ನೋಡತ್ತೀನಿ, ನೀ ಏನ್ ನನಗ್ ತೋರ್ಸಾಕ್ ಬರ್ತಿ? ಏ ಏನ್ ಜಿಗಿದಾಡ್ತಾವ ನೀನ್ ಏಂತಿ?
ಕೆಟ್ಟ ಇದೆ ಕಿಸ್ಬ ಐತೆ.
ಅಯ್ಯ ಆಫೀಸ್ದಾಗ ಇರ್ತೇವು, ಒಬ್ರಿಗೊಬ್ರು ಮಾತಾಡ್ತೇವು, ಅದು ಅದು ಬಿಟ್ಟು ಜಿಗದಾಡ್ರೆ ಎದಕ್ ಬತ್ತಿದು?
ಆಫೀಸ್ನಾಗ ಹಿಂಗ್ ಮಾತಾಡ್ತೀರಿ?
ಆಫೀಸ್ದಾಗ ಇಲ್ಲಿ ನೋಡಿಲೆ ನಾವ್ ಹೆಂಗ್ ಕುಂದಿರ್ತೇವ್ ಗೊತ್ತೇ ನಿನಗ ಆಫೀಸ್ನಾಗ?
ಯವ್ವ, ನೀ ಇಲ್ಲಿ ಬಾ, ಅವ್ನು ಮುಟ್ಬೇಡ. ಇಲ್ಲೇ ಈ ನಮನಿ ಐತಿ, ಅಲ್ಲಿ ಹಂಗೈತೋ ಯಪ್ಪ. ಎನ್ನ ನಾನ್ ನಿನಗೆ ಹೇಳಿನಲ್ಲ 5 ಗಂಟೆಕ ಫೋನ್ ಹಚ್ತೇನೆ ತಗೋ ಯಪ್ಪ.
ಬೇಬಿ, ಇದು ಏನೋ ಹಿಂಗ್ ಜಿಗಿದಾಡಕತ್ತೈತಿ, ನಾ ಓದ್ತೀನಿ ಈಗ,
ಆಯ್ತು.
ನಾ ಏನ್ ಹೇಳತ್ತೇನ್ ಕೇಳಿಲೆ, ಇಲ್ಲಿ ಬಾಯ್ ಬಾಯ್.
ಆಮೇಲೆ ಬರ್ತೀನಿ, ಬಾಯ್ ಬೇಬಿ.
ನೀ ಇನ್ನೊಂದ್ಸರ ಅವಂಗ ಏನಾರ ಬೇಬಿ ಗಿಬಿ ಅಂದೆ ಅಂದ್ರ ನಿನ್ನ ಮತ್ತ ಬಾಯಾಗ ಬ್ಯಾಡ ಬ್ಯಾರೆ ಬರ್ತೈತಿ.
ಮತ್ತ ಅವನ ಹೆಸರೇ ಬೇಬಿ ಐತಿ ಹೇಳ ನನಗ.
ಅವನ ಹೆಸರು ಬಸ್ಯಾ ಐತಿ, ಬಸ್ಯಾ ನೀನು ನಡಿತೈತಿ ನನಗ.
ಹೌದಾ ಬೇಬಿ? ಆದ್ರೂ ನಾ ಬೇಬಿನೇ ಕರೆಯಕ್ಕಿ.
ಈಗ ಹೊಕ್ಕಿಯೋ ಇಲ್ಲಿಂದ ಮತ್ತ ಬೇಬಿ ಅಂತ ಬಂದಾಳ ಇಲ್ಲಿ.
ಇದೇನ್ ಇವಾಗ ಕಾಗಿ ಮಾರಿದ್ ಹಿಂಗ್ಯಾಕ್ ಮಾತಾಡ್ತೈತಿ? ನಾ ಸುಮ್ಮ ಅವನಿಗೆ ಅಲ್ಲೇ ಆಫೀಸ್ದಾಗೆ ಮಾತಾಡೋದ್ ಚಲೋ.
ನಿಂದ ಐತಿ ತಗೋ ಮಗನ, ನಿಂದ ಏನ್ ನಡ್ಸಿ ನೀನ?
ಏ ಏನಿಲ್ಲ ಏನಿಲ್ಲ, ನನ್ನ ಎಲ್ಲರೂ ಪ್ರೀತಿಯಿಂದ ಬೇಬಿ ಅಂತ ಕರೀತಾರ.
ನಿನ್ನ ಬೇಬಿ ಮುಸುಡ್ಯಾಗ ನನ್ನ ಮತ್ತ ನನಗೇನ ತಲಿ BP ಎರ್ಸಾಕತ್ತಿದೀನಿ. ಬೇಬಿ ಅಣ್ಣಿ ಬೇಬಿ, ನೀನ ಒಂದು ಬೇಬಿ ಕೊಡುವಂದಾಗಿ ಎಷ್ಟು ಮಂದಿಗೆ ಇನ್ನ ಬೇಬಿ ಮಾಡ್ಯೋ ಯಾರಿಗ್ ಗೊತ್ತು. ನೀ ನಿನ್ ಗಂಡಗ್ ಹೊಡಿಬಾರ್ದಂತ ಸುಮ್ಮ ಆಗತ್ತೇನೆ.
ಏ ಏನ್ ಮಾಡಿಲ್ಲ ಅಣ್ಣ, ಎದಕ್ಕೆ?
ಸುಮ್ಮ ಎಲ್ಲಾ ವಿಡಿಯೋದಾಗು ಹೊಡೆದ್ ಹೊಡೆದ್ ಪಾಪ ಎಲ್ಲಾರು ಬೈಯಾತಾರ, ಅಣ್ಣಾಗ ಯಾಕೆ ಹೊಡ್ಯಾತಿ ಹೊಡ್ಯಾತಿ ಅಂತ. ವಾ.